Arasi Varthe, ಇದು ಸುದ್ದಿ ಸಮಯ.
ನನ್ನ ಹೆಸರು ಸತೀಶ್ HB. ಸಮಾಜ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ನಂತರ ಬಾಲಕರ ವಿದ್ಯಾರ್ಥಿ ನಿಲಯದ ವಾರ್ಡನ್ ಆಗಿದ್ದೇನೆ. ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಮತ್ತು ನಮ್ಮ ತಾಲೂಕು ಸ್ವೀಪ್ ಕಮಿಟಿ ವತಿಯಿಂದ 2024 ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ಮತದಾರರಲ್ಲಿ ಜಾಗೃತಿಯನ್ನು ಮೂಡಿಸುವ ಒಂದು ಆಂದೋಲನವನ್ನು, ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದು ಇವತ್ತು ನಾವು ನಮ್ಮ ಹಾಸ್ಟೆಲ್ನಿಂದ ಇಡೀ ಹಾಸನ ರೋಡಿನ ಎಲ್ಲ ಪ್ರತಿಯೊಂದು <clears throat> ಬೀದಿ ಬೀದಿಗಳಲ್ಲೂ ಸಹ ಮತದಾರರಿಗೆ ಈ ಮುಂಬರುವ 26ನೇ ಗುರುವಾರ 2024ರಂದು ಪ್ರತಿಯೊಬ್ಬರು ಸಹ ಕಡ್ಡಾಯವಾಗಿ ಮತದಾನ ಮಾಡಬೇಕು ಅನ್ನೋ ಅರಿವು ಮೂಡಿಸೋದಕ್ಕೆ ಸಂಬಂಧಪಟ್ಟಂತೆ ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇಲ್ಲಿ ನಮ್ಮ ಹಾಸ್ಟೆಲ್ನ ಎಲ್ಲ ವಿದ್ಯಾರ್ಥಿಗಳು ಸಹ ಭಾಗವಹಿಸಿದ್ದಾರೆ. ಅದರಲ್ಲೂ ಸಹ ಈ ಮೊಟ್ಟ ಮೊದಲ ಬಾರಿಗೆ ಮತದಾನ ಮಾಡ್ತಾರೆ ಅಂತ ವಿದ್ಯಾರ್ಥಿಗಳು ಅತಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಎಲ್ಲರಲ್ಲೂ ಸಹ ಜಾಗೃತಿ ಮೂಡ್ತಾ ಇರೋದು ತುಂಬಾ ಸಂತೋಷ ಆಗಿದೆ. ಹಾಗಾಗಿ ಪ್ರತಿಯೊಬ್ಬರು ಸಹ ಈ ಮುಂಬರುವ 2024ರ ಈ 26ನೇ ತಾರೀಕು ಏನು ಗುರುವಾರ ಇದೆಯಲ್ಲ, ಅಲ್ಲಿ ಪ್ರತಿಯೊಬ್ಬರು ಸಹ ಮತದಾನ ಹಾಕುವ ಮುಖಾಂತರ ಕಡ್ಡಾಯವಾಗಿ ಮತದಾನ ಮಾಡಬೇಕು ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೇವೆ.
ನನ್ನ ಹೆಸರು ಜೀವನ್. 2024ನೇ ಸಾಲಿನ ಲೋಕಸಭಾ ಚುನಾವಣೆಯಲ್ಲಿ ನಾನು ನನ್ನ ಮೊದಲನೇ ಮತವನ್ನು ಚಲಾಯಿಸ್ತಿದ್ದೀನಿ. ಇದು ನನಗೆ ತುಂಬ ಖುಷಿಯಾಗಿದೆ. ಎಲ್ಲರೂ ತಮ್ಮ ಮತವನ್ನು ಹಾಕ್ಬೇಕು, ಕಡ್ಡಾಯವಾಗಿ ಹಾಕ್ಬೇಕಾಗಿದೆ. ಯಾಕೆಂದ್ರೆ ಬಲಿಷ್ಠವಾದ ಸರ್ಕಾರನ ರಚಿಸಬೇಕಾದ್ರೆ ಪ್ರತಿಯೊಬ್ಬರು ಮತನೂ ಅವಶ್ಯಕತೆ ಇದೆ. ಎಲ್ಲರೂ ತಮ್ಮ ಮತ, ಎಲ್ಲರ ಮತ ಅಮೂಲ್ಯವಾದದ್ದು. ದಯವಿಟ್ಟು ಎಲ್ಲರೂ ಮತದಾನ ಮಾಡಿ.